ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಹಿತ್ಯ ಜ್ಯೂಸನ್ನು ಕುಡಿಬೇಕು ಅನ್ನುವಾಗ, ಛೇ, ನನಗಂತೂ ಪಾಪಮ್ಮ ಯಾವಾಗ ಹುಷಾರಾಗ್ತಾರೆ ಅನಿಸ್ಬಿಟ್ಟಿದೆ. ಏನೇ ಹೇಳು, ಪಾಪಮ್ಮ ಚೆನ್ನಾಗಿದ್ದಾಗ ಈ ಮನೆಗೆ ಒಂದು ಕಳೆ ಇತ್ತು ಅಂತಾರೆ ಅರುಂಧತಿ. ಹೌದು ಅತ್ತೆ, ಮನೇಲಿ ಹಿರಿಯರು ಓಡಾಡ್ಕೊಂಡಿದ್ರೆ ಮನೆಗೆ ಒಂದು ಕಳೆ ಅಂತಾಳೆ ಸಾಹಿತ್ಯ. ನೀನು ಆರಾಮಾಗಿ ಜ್ಯೂಸ್ ಕುಡಿ, ರಿಲ್ಯಾಕ್ಸ್ ಮಾಡ್ಕೊ, ನಾನು ಪಾಪಮ್ಮಂಗೆ ಮೆಡಿಸಿನ್ ಕೊಟ್ಟು ಬರ್ತೀನಿ ಅಂತ ಅರುಂಧತಿ ಪಾಪಮ್ಮನ ಹತ್ರ ಬಂದು, ಪಾಪಮ್ಮ ಹೇಗಿದ್ದೀರಾ ನೀವು? ಆದಷ್ಟು ಬೇಗ ಹುಷಾರಾಗ್ತೀರಾ, ಸಾಹಿತ್ಯ ತೋರಿಸೋ ಕಾಳಜಿಯಿಂದ ನೀವು ಬೇಗ ಹುಷಾರಾಗ್ತೀರಾ ಅನ್ನುವಾಗ ಸಾಹಿತ್ಯನೂ ಅಲ್ಲಿಗೆ ಬರ್ತಾಳೆ. ಆಗ ಸಾಹಿತ್ಯ ಅಲ್ಲೇ ತಲೆ ಸುತ್ತಿ ಬೆಡ್ ಮೇಲೆ ಬೀಳ್ತಾಳೆ. ಸಾಹಿತ್ಯ ಏನಾಯಿತು? ಸಾಹಿತ್ಯ, ಪಾಪಮ್ಮ ನಮ್ಮ ಸಾಹಿತ್ಯಂಗೆ ಏನೋ ಆಗೋಗಿದೆ ಪಾಪಮ್ಮ. ಅಯ್ಯೋ ಸಾಹಿತ್ಯ, ಪಾಪಮ್ಮ ಸಾಹಿತ್ಯನ ಪ್ರಜ್ಞೆ ಹೋಗಿದೆ ಪಾಪಮ್ಮ ಅಂತ ನಗ್ತಾ, ಪಾಪಮ್ಮ ಸಾಹಿತ್ಯಂಗೆ ಏನೋ ಆಗೋಗಿದೆ ನೋಡಲ್ವಾ, ಕಣ್ತುಂಬ ನೋಡಿ, ಯಾವುದೋ ಲಿಂಬೆಕಾಯಿ ಅಂತ ಹುಡುಗಿ ಬಂದು ಈ ಅರುಂಧತಿ ಜೀವನದಲ್ಲಿ ಹುಳಿ ಹಿಂಡ್ತಾಳೆ ಅಂತ ಅಂದ್ಕೊಂಡಿದ್ರ ಪಾಪಮ್ಮ. ಸಾಹಿತ್ಯ ಈ ಮನೆಗೆ ಬಂದು ಚಿಟಿಕೆ ಹೊಡೆಯುವಷ್ಟರಲ್ಲಿ ಈ ಮನೆ ಸಮಸ್ಯೆಗಳನ್ನೆಲ್ಲ ಸರಿ ಮಾಡ್ತಾಳೆ, ಈ ಮನೇನ ನಂದಗೋಕುಲ ಮಾಡ್ತಾಳೆ ಅಂದ್ಕೊಂಡಿದ್ಯಾ ಅಂತ ಜೋರಾಗಿ ನಗ್ತಾ ಪಾಪ ಸಾಹಿತ್ಯ ಅಂತ ಚಾಕುನ ತಗೊಂಡು ಅವಳು ಕುತ್ತಿಗೆಗೆ ಹಿಡಿತಾಳೆ ಅರುಂಧತಿ. ಈಚೆ ಬ್ರಹ್ಮಕುಮಾರ್, ಈಗ ಏನು ಮಾಡಬೇಕು ಬಾಸು, ಪ್ರಸನ್ನ ಸರ್ನ ಹೀಗೆ ಬಿಟ್ಟರೆ ತುಂಬ ಡೇಂಜರ್ ಅಲ್ವಾ ಅಂತಾನೆ. ನೀವು ಹೊರಡಿ ಬ್ರಹ್ಮಕುಮಾರ್, ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಪ್ರಸನ್ನ ಮಾವಂಗೆ ಡೇಂಜರ್ ಅಂದರೆ ಏನು ಅನ್ನೋದನ್ನು ನಾನು ತೋರಿಸ್ತೀನಿ, ಅವ್ರಿಗೆ ಏನು ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾನೆ ಕರ್ಣ. ಸರಿ ಬಾಸು ಅಂತ ಬ್ರಹ್ಮಕುಮಾರ್ ಹೋಗ್ತಾರೆ. ಮಾವ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತಾನೆ ಕರ್ಣ. ಆಗ ಪ್ರಸನ್ನ ಅಲ್ಲಿ ಹೋಗ್ತಿರೋದನ್ನು ನೋಡಿ ಮಾವ ಅಂತ ಕರೀತಾನೆ. ಪ್ರಸನ್ನ ನಿಂತ್ಕೋತಾರೆ. ಏನಾಯಿತು, ಯಾಕಿಷ್ಟೊಂದು ಕೋಪದಲ್ಲಿದೆಯಾ ಅಂತಾರೆ ಪ್ರಸನ್ನ. ಬ್ಲ್ಯಾಕ್ ರೋಸ್ ಅಂತಾನೆ ಕರ್ಣ. ಶಾಕ್ನಿಂದ ಪ್ರಸನ್ನ ನೋಡ್ತಾರೆ. ಈಚೆ ಅರುಂಧತಿ ನಗ್ತಾ, ನೋಡು ಈ ಚಾಕುನ ಅಂತ ಸಾಹಿತ್ಯ ಕುತ್ತಿಗೆಗೆ ಹಿಡಿದು, ಪಾಪಮ್ಮ ಈ ಚಾಕುನ ಸಾಹಿತ್ಯ ಕುತ್ತಿಗೆ ಮೇಲೆ ಎರಡು ಸಲ ಆಯಿಲಿಂದ ನುಡಿಸಿದ ಹಾಗೆ ನುಡಿಸಿದರೆ ಸಾಕು, ಸತ್ತೋದಂಗೆ ಹೋಗ್ತಾಳೆ. ಯಾರು ಸಾಯಿಸಿದ್ದು ಅಂತಲೇ ಗೊತ್ತಾಗಲ್ಲ. ನಿಮ್ಮ ಲೈಫಲ್ಲಿ, ನನ್ನ ಲೈಫಲ್ಲಿ, ಮನೆಯವ್ರ ಲೈಫಲ್ಲಿ ಸಾಹಿತ್ಯ ಅನ್ನೋ ಒಂದು ಪುಟ್ಟ ಚಾಪ್ಟರ್ ಕ್ಲೋಸ್ ಆಗ್ತಾಳೆ. ಏನಂತೀರ, ನಿಮ್ಮ ಅನುಮಾನತಿಯಿಂದಲೇ ಚುಚ್ಲಾ ಅಥವಾ ಅಂತ ಚಾಕುನ ಸಾಹಿತ್ಯಗೆ ಹಿಡಿದು, ಪಾಪಮ್ಮ ಅಯ್ಯೋ ಪಾಪಮ್ಮ, ನಿಮ್ಮ ಮುಖದಲ್ಲಿ ಭಯ ಪಾಪಮ್ಮ, ಅಬ್ಬಬ್ಬಾ ಎಷ್ಟು ದಿನ ಆಗಿತ್ತು ಈ ಭಯ ನೋಡಿ. ಯಾವಾಗ ನೋಡಿದರೂ ಮುಖದ ಮೇಲೆ ಒಂದು ವಿಶ್ವಾಸ ಸವಾಲು ಹಾಕೋ ಥರ ಇತ್ತು. ನಿಮ್ಮ ಈ ಫೇಸ್ ಕಟ್, ಈ ಸಾಹಿತ್ಯ ಏನೋ ದೊಡ್ಡದಾಗಿ ಕಡ್ದು ಕಟ್ಟೆ ಹಾಕ್ತಾಳೆ, ನನ್ನ ಸಾಮ್ರಾಜ್ಯಕ್ಕೆ ಲಗ್ಗೆ ಇಡ್ತಾಳೆ, ಅರುಂಧತಿನ ಸಿಂಹಾಸನದಿಂದ ಇಳಿಸಿ ಇವಳು ಕೂರಿಸಿ ಮೆರೆಸ್ಬೋದು, ಅರುಂಧತಿನ ಒದ್ದು ಓಡಿಸ್ಬೋದು ಅಂತ ಅಂದ್ಕೊಂಡಿದ್ರಿ ಅಲ್ವಾ ಪಾಪಮ್ಮ. ಈ ಸೊಳ್ಳೆ ಬ್ಯಾಟ್ ಗೊತ್ತಾ ಪಾಪಮ್ಮ ನಿಮಗೆ? ಸೊಳ್ಳೆ ಬ್ಯಾಟ್ಗೆ ಸೊಳ್ಳೆ ಸಿಕ್ಕಾಕೊಂಡಾಗ ಚಟ್ ಚಟ್ ಅಂತ ಒದ್ದಾಡಿ ಬಿದ್ದು ಹೋಗುತ್ತಲ್ಲ, ಆ ಥರ ಬಿದ್ದಿದ್ದಾಳೆ ಸಾಹಿತ್ಯ. ಈ ಅರುಂಧತಿ ಎದುರುಗಡೆ ಸೊಳ್ಳೆಗಿಂತ ಕಡಿಮೆ ಈ ಸಾಹಿತ್ಯ. ಅವಳನ್ನು ನನ್ನ ಎಡಗಾಲು ಹೆಬ್ಬೆಟ್ಟಲ್ಲಿ ಹೊಸ್ಕಾಕ್ಬಿಡ್ತೀನಿ.
ಅಷ್ಟೇ ಇವಳ ಯೋಗ್ಯತೆ ಅಂತ ಅಲ್ಲಿರೋ ಚೇರಲ್ಲಿ ಕೂತ್ಕೊಂಡು, ಅಲ್ಲ ಪಾಪಮ್ಮ, ಇವಳನ್ನು ನಂಬ್ಕೊಂಡು ಇಲ್ಲಿವರೆಗೂ ಮುಂದುವರೆದು ಬಿಟ್ರಲ್ಲ ಪಾಪಮ್ಮ, ತನ್ನ ತಮ್ಮ ಪ್ರಸನ್ನ ಕೈಯಲ್ಲಿ ಫೋಟೋ ಮೇಲೆ ಮಾರ್ಕ್ಸ್ ಮಾಡಿ ಹೇಳುವರೆಗೂ ಹೋಗ್ಬಿಟ್ರಿ. ಸಾಹಿತ್ಯಂಗೂ ಇದೇ ವಿಷಯ ಹೇಳಬೇಕು ಅಂತ ಇದ್ದೆ ಅಲ್ವಾ? ನನ್ನ ಬಗ್ಗೆ ಎಷ್ಟೊಂದು ಸತ್ಯಗಳನ್ನು ತಿಳ್ಕೊಂಡ್ಬಿಟ್ಟೆ ಪಾಪಮ್ಮ. ಬ್ಲ್ಯಾಕ್ ರೋಸ್ ನಾನೇ ಅನ್ನೋ ಸತ್ಯ, ಪ್ರಸನ್ನ ನನ್ನ ತಮ್ಮ ಅನ್ನೋ ವಿಷಯ. ಮಜಾ ಏನು ಗೊತ್ತಾ ಪಾಪಮ್ಮ, ನನ್ನ ತಾಯಿಗೆ ಎಲ್ಲದೂ ಗೊತ್ತಿಲ್ಲ, ಆದರೆ ನಿಮಗೆ ಗೊತ್ತಾಗೋಗಿದೆ ನೋಡಿ. ಅವನು ನಾನೇ ಮನೆಯಿಂದ ಓಡಿಸಿದ್ದು ಅನ್ನೋ ವಿಷಯ ಗೊತ್ತಾಯಿತು. ಆಮೇಲೆ ನಿಮಗೆ ಏನಾಯಿತು? ಮೆಟ್ಲಿಂದ ದೂಡಿದೆ, ನೀವು ಕೆಳಗೆ ಬಿದ್ದಿರಿ. ಈಗ ಪರ್ಮನೆಂಟಾಗಿ ವೀಲ್ ಚೇರ್ ಮೇಲೆ ಬಾಯಿ ಮುಚ್ಕೊಂಡು ಕೂತಿದ್ದೀರಾ. ಆದರೂ ಮಜಾ ನೋಡಿ, ಸತ್ಯ ಹೇಳುತ್ತೇವಳು ನಿಮಗೆ ಇನ್ನೂ ಕಡಿಮೆ ಆಗಿಲ್ಲ. ಮುಂದೆ ಸಾಹಿತ್ಯ ಫ್ಯಾಮಿಲಿ ಫೋಟೋ ತೊಗೋಬೇಕು ಅಂತ ಹಾರಾಡ್ತಿದ್ಲಲ್ಲ, ಅವತ್ತು ನಿಮ್ಮನ್ನು ಮತ್ತೆ ವೀಲ್ ಚೇರಿಂದ ತಳ್ದೆ. ಆದರೆ ಸಾಹಿತ್ಯ ಬಂದು ಕಾಪಾಡಿದ್ಲು. ಬಿದ್ದಿದ್ರೆ ನಿಮ್ಮ ಗತಿ ಇನ್ನೂ ಮಜವಾಗಿರೋದು. ಆವಾಗಾದರೂ ಸ್ವಲ್ಪ ಬುದ್ಧಿ ಬಂದಿರೋದೇನೋ. ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಸತ್ಯ ಹೇಳೋ ನಿಮ್ಮ ಉತ್ಸಾಹ ಕಡಿಮೆ ಆಗಲೇ ಇಲ್ಲ. ಶಾಬಾಷ್ ಪಾಪಮ್ಮ, ಮೆಚ್ಕೊಂಡೆ ನಿಮ್ಮ ಧೈರ್ಯನ, ಮೆಚ್ಕೊಂಡೆ. ಅದಕ್ಕೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕಲ್ಲ. ಆದರೆ ನೀನು ಅರ್ಥ ಮಾಡ್ಕೊಳ್ದೇ ಇರೋ ಸತ್ಯ ಒಂದು, ಅದೇನೆಂದರೆ ಈ ಥರ 100 ಸಾಹಿತ್ಯ ಒಂದರ ಹಿಂದೆ ಒಂದು ಬಂದರೂ ನನಗೇನು ಮಾಡೋದಕ್ಕಾಗೋದಿಲ್ಲ. ನೀವು ಸತ್ಯನ ಕರ್ಣಂಗಾಗಲಿ ಸಾಹಿತ್ಯಂಗಾಗಲಿ ಹೇಳೋಕ್ಕಾಗಲ್ಲ, ಹೇಳೋದು ಇಲ್ಲ, ಅವರು ನಂಬೋದು ಇಲ್ಲ. ಯಾಕೆ ಹೇಳಿ? ಕರ್ಣನಷ್ಟೇ ಸಾಹಿತ್ಯಂಗೆ ನನ್ನ ಮೇಲೆ ಗೌರವ, ಪ್ರೀತಿ, ಅಭಿಮಾನ ಎಲ್ಲವೂ ಅಷ್ಟೇ ಇದೆ ಅಂತ ಚಾಕುನ ಬಿಸಾಕಿ ಪಾಪಮ್ಮನ್ಗೆಲ್ಲ ಒತ್ತಿ ಹಿಡ್ಕೊಂಡು, ಮುದುಕಿ ಈ ಸಲ ಬರೀ ಪ್ರಜ್ಞೆ ತಪ್ಪೋ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸಿದ್ದೀನಿ, ನನ್ನ ತಾಕತ್ತೇನು ಅಂತ ಗೊತ್ತಾಗಲಿ ಅಂತ. ಇನ್ನೊಂದು ಸಲ ಯಾರಿಗಾದರೂ ಸತ್ಯ ಹೇಳಬೇಕು ಅನ್ನೋ ಪ್ರಯತ್ನ ಪಟ್ಟೆ ಈ ಸಲ ಪ್ರಜ್ಞೆ ತಪ್ಪು ಮಲಗಿದಾಳೆ, ಮುಂದೆ ಅವಳು ಹೆಣ ಬಿದ್ದಿರುತ್ತೆ ನೆನ್ಪಿಟ್ಕೊ ಅಂತ ಪಾಪಮ್ಮಂಗೆ ಮುತ್ಕೊಟ್ಟು ಅಲ್ಲಿಂದ ಹೋಗ್ತಾಳೆ ಅರುಂಧತಿ. ಈಚೆ ಪ್ರಸನ್ನ ಬ್ಲ್ಯಾಕ್ ಬ್ಲ್ಯಾಕ್ ರೋಸ್ ಏನು ಕರ್ಣ, ಬ್ಲ್ಯಾಕ್ ರೋಸು ಯಾರು ಅಂತ ತೊದಲುತ್ತಾರೆ. ಆಗ ಕರ್ಣ, ನೀವ್ಯಾಕೆ ಮಾವ ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತಾನೆ. ಕರ್ಣ, ನಾನೆಲ್ಲಿ ಗಾಬರಿ ಆದೆ, ಇದ್ದಕ್ಕಿದ್ದ ಹಾಗೆ ಬ್ಲ್ಯಾಕ್ ರೋಸ್ ಅಂದ್ಯಲ್ಲ, ಅದಕ್ಕೆ ಯಾರು ಅಂತ ಗೊತ್ತಾಯ್ತೇನೋ ಅಂತ ಕೇಳಿದೆ ಅಷ್ಟೇ ಅಂತಾರೆ ಪ್ರಸನ್ನ. ಗೊತ್ತಾಗತ್ತೆ ಮಾವ, ಗೊತ್ತಾಗತ್ತೆ, ಗೊತ್ತಾಗಲೇಬೇಕಲ್ವಾ? ನನ್ನ ತಮ್ಮ ಭರತ್ಗೆ ಶೂಟ್ ಮಾಡಿದ್ದ ಬ್ಲ್ಯಾಕ್ ರೋಸ್ನ ನಾನು ಪತ್ತೆ ಹಚ್ಚದೆ ಬಿಟ್ಬಿಡ್ತೀನಾ ಹೇಳಿ, ಸುಮ್ಮನೆ ಬಿಡೋಕ್ಕಾಗತ್ತಾ ಅಂತಾನೆ ಕರ್ಣ. ಬಿಡಬಾರ್ದು, ಆದರೆ ಅವನ ಹಿಡಿಯೋಕೆ ಹೋಗಿ ನೀನು ತೊಂದರೆ ಸಿಕ್ಕಾಕೋಬೇಡ ಅಂತಾರೆ ಪ್ರಸನ್ನ. ನೀವೇನು ಮಾವ, ಬ್ಲ್ಯಾಕ್ ರೋಸ್ ಏನೋ ನಿಮ್ಮ ಫ್ರೆಂಡು ಅನ್ನೋ ಥರ ಅವನ ಪರವಾಗಿ ಮಾತಾಡ್ತಿದ್ದೀರಾ? ಒಂದೇ ಒಂದು ಸಲ ಸಿಕ್ಕಾಕೊಳ್ಳಿ ಮಾವ, ಕರ್ಣನ ಇನ್ನೊಂದು ಮುಖ ಅವನಿಗೋಸ್ಕರ ಕಾಯ್ತಿದೆ ಮಾವ, ಇಡೀ ಜೀವಮಾನ ಪೂರ್ತಿ ವಿಲವಿಲ ಅಂತ ಒದ್ದಾಡ್ಕೊಂಡು ಕಳಿಬೇಕು, ಹಾಗೆ ಮಾಡ್ತೀನಿ ಅಂತಾನೆ ಕರ್ಣ. ಹಾಂ, ನೀನು ಬಿಡಬಾರ್ದು ಅಂತಾರೆ ಪ್ರಸನ್ನ. ನೀವ್ಯಾಕೆ ಮಾವ ಟೆನ್ಷನ್ ಮಾಡ್ಕೋತಿದ್ದೀರಾ? ಬ್ಲ್ಯಾಕ್ ರೋಸ್ ಬಗ್ಗೆ ಇಂಪಾರ್ಟೆಂಟ್ ವಿಷಯ ಏನಾದರೂ ಗೊತ್ತಾ ಮಾವ? ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ದೀರಾ ಮಾವ ಅಂತಾನೆ ಕರ್ಣ. ನಾನ್ಯಾಕೆ ಮುಚ್ಚಿಡಲಿ, ನನಗೆ ಗೊತ್ತಾದರೆ ನಿನಗೆ ಬಂದು ಹೇಳ್ತೀನಿ ಅಂತಾರೆ ಪ್ರಸನ್ನ.
ಅದೆಲ್ಲ ಬಿಡಿ ಮಾವ, ನೀವ್ಯಾಕೆ ಇತ್ತೀಚೆಗೆ ಇಷ್ಟೊಂದು ಸ್ಲಿಮ್ ಆಗಿದ್ದೀರಾ? ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ವಾ ಅಥವಾ ಯಾವುದಾದ್ರೂ ವಿಚಾರನ ಮನಸ್ಸಿಗೆ ಹಚ್ಕೊಂಡಿದ್ದೀರಾ ಹೇಗೆ ಅಂತಾನೆ ಕರ್ಣ. ಇಲ್ಲಪ್ಪ, ನಾನು ಆರಾಮಾಗೇ ಇದ್ದೀನಿ ಅಂತಾರೆ ಪ್ರಸನ್ನ. ನೀವು ಬ್ಲ್ಯಾಕ್ ರೋಸ್ ಬಗ್ಗೆ ಯೋಚನೆ ಮಾಡಿಕೊಂಡು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಹೇಗೆ ಮಾವ? ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಸ್ವಲ್ಪ ದಿನದಲ್ಲಿ ಆ ಬ್ಲ್ಯಾಕ್ ರೋಸ್ ಕತೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ನೀವು ಆರಾಮಾಗಿ ಊಟ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ಕಣ್ ತುಂಬ ನಿದ್ದೆ ಮಾಡಿಕೊಂಡು ಇರಿ ಆಯಿತಾ ಅಂತಾನೆ ಕರ್ಣ. ನಾನು ಆರಾಮಾಗಿದ್ದೀನಿ, ನನಗೇನು ಕೆಲಸ ಇದೆ ಅಂತ ಪ್ರಸನ್ನ ಹೋಗುವಾಗ, ಏನು ಮಾವ ಬ್ಲ್ಯಾಕ್ ರೋಸ್ ನಿಮ್ಮ ಹಿಂದೆನೇ ಬಿದ್ದ ಹಾಗೆ ಓಡ್ತಿದ್ದೀರಾ? ಊರಲ್ಲಿ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದೀರಾ? ಅವ್ರು ಬರದೇ ಎಷ್ಟೋ ದಿನ ಆಗೋಯ್ತು, ಬರೋಕೆ ಹೇಳಿ ಮಾವ ಅಂತಾನೆ ಕರ್ಣ. ಅವರು ಇಲ್ಲಿ ಯಾಕೆ, ಅಲ್ಲೇ ಚೆನ್ನಾಗಿದ್ದಾರೆ ಅಂತಾರೆ ಪ್ರಸನ್ನ. ಅವ್ರು ನಮ್ಮನೆಯವರಲ್ವಾ, ಇಲ್ಲಿ ಬಂದು ಆರಾಮಾಗಿರಲಿ, ಸಂಕೋಚ ಪಡ್ಕೋಬೇಡಿ, ಅವರೆಲ್ಲ ಬಂದು ಆರಾಮಾಗಿರ್ತಾರೆ ಸರಿನಾ, ಓಕೆನಾ ಮಾವ, ಕರ್ಸ್ತೀರಲ್ಲ ಅಂತ ಹೋಗ್ತಾನೆ ಕರ್ಣ. ಈಚೆ ಸಾಹಿತ್ಯ ಬೆಡ್ ಮೇಲಿಂದ ಎದ್ದು ಕೂತ್ಕೊಂಡು ಅವತ್ತು ಸುಟ್ಟು ವಾಸನೆ ಬರ್ತಿದೆಯಲ್ಲ ಅಂತ ನೋಡುವಾಗ ಗ್ಲಾಸ್ ಒಡೆದಿರೋದನ್ನು ತೆಗೆದು ಡಸ್ಟ್ಬಿನ್ನಿಗೆ ಹಾಕುವಾಗ ಅದರಲ್ಲಿ ಅರುಂಧತಿ ಮಾರ್ಕ್ಸ್ ಮಾಡಿರೋ ಫೋಟೋ ಸುಟ್ಟು ಉರಿತಾ ಇರುತ್ತೆ. ಅದನ್ನು ನೋಡಿ, ಅಂದರೆ ಪಾಪಮ್ಮ ಮಾರ್ಕ್ ಮಾಡಿರೋದು ಹಾಗಿದ್ರೆ ಈ ಮನೆ ನೆಮ್ಮದಿನ ಹಾಳು ಮಾಡ್ತಿರೋದು ಅತ್ತೆನಾ ಅಂತ ಅತ್ತೆ ಜ್ಯೂಸ್ ಕೊಟ್ಟಾಗ, ಯಾಕೋ ಇವತ್ತು ಜಾಸ್ತಿನೇ ಕಾಳಜಿ ತೋರಿಸ್ತಿದ್ದಾರಲ್ಲ, ಜ್ಯೂಸ್ ಯಾಕೆ ಇವರು ಇಷ್ಟು ಒತ್ತಾಯ ಮಾಡಿ ಕುಡಿಸ್ತಿದ್ದಾರೆ, ಇದು ಇವ್ರ ಹೊಸ ಪ್ಲ್ಯಾನೇ ಇರಬೇಕು ಅಂತ ಯೋಚನೆ ಮಾಡುವಾಗ ಜ್ಯೂಸನ್ನು ಕೊಟ್ಟು ಕುಡಿ ಅಂತ ಅವರು ಪಾಪಮ್ಮನ ರೂಮಿಗೆ ಹೋಗ್ತಾರೆ. ಆಗ ಜ್ಯೂಸನ್ನು ಕೆಳಗಡೆ ಚೆಲ್ಲಿ ಸಾಹಿತ್ಯ ಪಾಪಮ್ಮನ ರೂಮಿಗೆ ಬಂದು ತಲೆ ತಿರುಗಿದ ಹಾಗೆ ನಾಟಕ ಮಾಡಿ ಮಲಗಿರ್ತಾಳೆ. ಅರುಂಧತಿ ಹೇಳಿದ ಅಷ್ಟು ವಿಷಯಗಳು ಸಾಹಿತ್ಯವನ್ನು ಕೇಳಿಸ್ಕೊಂಡಿರ್ತಾಳೆ. ಇದರಿಂದ ಸಾಹಿತ್ಯಂಗೆ ದೊಡ್ಡ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.